ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Prajadhwani digital ವಾಹಿನಿ. ನಾನು ನಿಮ್ಮ ಅಶೋಕ್ ಓಜ್ಗುಂಟೆ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಶಿರಾ ತಾಲೂಕಿನ ಇತಿಹಾಸ ಪ್ರಸಿದ್ಧ ಕಾಡುಗೊಲ್ಲರ ಆರಾಧ್ಯ ದೈವ ಶ್ರೀ ಜುಂಜಪ್ಪನ ಸ್ವಾಮಿಯ ಸನ್ನಿಧಾನದಲ್ಲಿ ನಾವಿವತ್ತಿದ್ದೀವಿ. ಏನಕ್ಕೆ ಇವತ್ತು ನಾವು ಈ ಜುಂಜಪ್ಪನ ಸನ್ನಿಧಾನಕ್ಕೆ ಬಂದಿದ್ದೀವಿ ಅಂದರೆ, ಇಲ್ಲೊಂದು ವಿಶೇಷ ಒಂದು ಕಾರ್ಯಕ್ರಮವನ್ನು ನಾವಿವತ್ತು ನಡೆಸ್ತಾ ಇದ್ದೀವಿ. ಆ ವಿಶೇಷ ಕಾರ್ಯಕ್ರಮ ಏನಿರ್ಬೋದು ಅಂದರೆ, ಕಾಡುಗೊಲ್ಲ ಸಮುದಾಯ ಅಂದರೆ ಅನೇಕ ಜನಪದ ಸೊಗಡಿನ ಒಂದು ವಿಶೇಷ ಸಂಸ್ಕೃತಿಯನ್ನು ಹೊಂದಿದೆ. ಅದರಲ್ಲಿ ಒಂದು ಮುಖ್ಯವಾದದ್ದು ಅಂದರೆ ಗಣೆ ವಾದನ. ಆ ಗಣೆ ವಾದನ ಅಂದರೆ ಒಬ್ಬರು ಗಣೇರಾಧಕ ಇದ್ದಾರೆ. ಅವರು ಬಹಳಷ್ಟು ದಿನಗಳಿಂದ ಆ ಗಣೆಯನ್ನು ನುಡಿಸ್ಕೊಂಡ್ಬರ್ತಿದ್ದಾರೆ. ಅದು ಯಾವ ರೀತಿ ಆ ಪದಗಳ ಹಿಂದೆ ಯಾವ ರೀತಿ ಜೋಡಣೆ ಆಗಿರುತ್ತೆ ಅನ್ನೋದನ್ನ ನಾವು ನಿಮಗೆ ಇವತ್ತು ಸಂಕ್ಷಿಪ್ತವಾಗಿ ತೋರಿಸ್ತೀವಿ. ಬನ್ನಿ, ಅದು ಯಾರು ಅಂತ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಗಣೇರಾಧಕ ರಾಮಣ್ಣ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಇವರು ಗಣೇ ರಾಮಣ್ಣ ಅಂತೇಳಿ ಬಹಳಷ್ಟು ವರ್ಷಗಳ ಕಾಲದಿಂದನೂ ಈ ಒಂದು ಗಣೆಯ ಮೂಲಕ ಅನೇಕ ಜನಪದ ಹಾಡುಗಳನ್ನ ಆ ಒಂದು ಕಾಡುಗೊಲ್ಲ ಸಮುದಾಯದ ಏನು ಪದಗಳೇನಿದೆ ಆ ಪದಗಳ ಹಿನ್ನೆಲೆ ಸಂಗೀತನ ಒಂದು ಗಣೆಯ ಮೂಲಕ ಅವರು ನುಡಿಸ್ತಾ ಬರ್ತಿದ್ದಾರೆ. ಅದು ಯಾವ ರೀತಿ ಅವ್ರು ಎಷ್ಟು ವರ್ಷದಿಂದ ಈ ಒಂದು ಗಣೆಯಾರಾಧನ ಮಾಡ್ಕೊಂಡ್ ಬರ್ತಿದ್ದಾರೆ ಅದನ್ನ ಅವ್ರ ಮುಖಾಂತರನೇ ಕೇಳೋಣ. ಇದು ಇವ್ರ ಜೊತೆ ಒಬ್ಬ ಪುಟ್ಟ ಬಾಲಕ ಸಹ ಇದ್ದಾನೆ. ಈತನ ಹೆಸರು ಏನಪ್ಪ? ಏನ ಹೆಸರು? ಪೃಥ್ವಿ ಅಂತೇಳಿ. ಅವನು ಸಹ ಈಗ ಕಲಿಕೆಯಲ್ಲಿದ್ದಾನೆ. ಸರ್ ತಮ್ಮ ಹೆಸರು? ಸರ್ ಶ್ರೀನಿವಾಸ್ ಅಂತ ಅವರು ಇದ್ದಾರೆ.
ಶ್ರೀನಿವಾಸ್.
ಅವರು ಸಹ ಗಣೆ ಸಾಧನೆ ಮಾಡ್ತಿದ್ದಾರೆ. ಇವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಬನ್ನಿ, ಕಾರ್ಯಕ್ರಮ ಮುಂದುವರ್ಸೋಣ. ಈಗ ನೀವು ನುಡಿಸ್ತಾ ಇದ್ದೀರಲ್ಲ, ಎಷ್ಟು ವರ್ಷದಿಂದ ಇದು?
ಇದು ನಾವು ಸುಮಾರು ನಾನಲ್ಲಿ ಇಲ್ಲಿಗೆ 30 ವರ್ಷದಿಂದ ಮುಂಚೆಯಿಂದಲೂ ನಾನು ಇದು ಮಾಡ್ತಾ ಇದ್ದೀನಿ. ಅವಾಗ ನಮ್ಮ ತಾತರು ಇದೇ ಕಾರ್ಯಕ್ಕೆ ಮಾಡೋರು, ಗಣೇಶೋತ್ಸವ ಜಂತಲೇ ಹೆಸರಾಗಿತ್ತು. ಅವ್ರ ಪರವಾಗಿ ನಾವು ಇದನ್ನೇ ಉಳಿಸ್ಬೇಕು ಅಂತ ನಾವು ನಡೆಸ್ತಾ ಇದ್ದೀವಿ ಸರ್. ಈಗ ನಮ್ಮ ಪರವಾಗಿ ಮಕ್ಕಳಿಗೆಲ್ಲರಿಗೂ ಮುಂದೆ ಹಂಗೆ ನಡೆಸ್ಬೇಕು, ನಮ್ಮ ಹೆಸರು ಉಳಿಬೇಕು ಅಂತಲೇ ಮಾಡಿಸ್ತಾ ಇದ್ದೀವಿ.
ಜುಂಜಪ್ಪನೆಂದರೆ ತಾಯ್ಬಟ್ಟ ಗುಟ್ಟಿನ್ನು ತಾಯ್ಬೆನ್ನ ಕೊಡ್ದವನು, ಮೀರಿನೇ ಬಿರದರ್ವ ಮೀಸೇನೆ ಬಳಸವನೆ, ನೆತ್ತಿಲೇ ನೆರೆದರೂನ ನೆತ್ತಿನೇ ಬಳಸವನೆ, ಸಬ್ಬೇಳೋ ಪಳ್ಳಗರ ದೌಲತ್ತೇ ದುಂಜಪ್ಪ, ಒತ್ತೇನೆ ಹಾಳವನೆ, ಮಾಟ ಮಾಡರಿ ಗಂಡ ಶೂನ್ಯ ಮಾಡರು ಮಿಂಡ, ಕುಂಭಕಾರರ ಗಂಡ ನಾಗರಾವಿನ ಪುಂಡ, ಬೂದಿ ಮುಚ್ಚುದು ಕೆಂಡ ಭೂಲೋಕೋದು ದಂಡ, ವೀರಾದಿ ವೀರನ ವೀರಾದಿ ವೀರ ವೀರೈ ಜುಂಜನಲ್ಲೋ. ಎತ್ತಿದ ಬಾಣ ಇಳಿಸರ ಮಗನಲ್ಲ, ಹಾಡಿದ ಮಾತ ಉಸಿಯ ಬಂದರ ಮಗನಲ್ಲ, ಕೆಂಡ ಗಂಡನು ಕೆದರಿದ ಮಣ್ಣನು ಮಂದನು ದೊರೆಯಲ್ಲು, ಸೀಟು ಬಂದು ಕಣು ಬಿಟ್ರೆ ಮುಂದೆ ಮುರುಗೌದೆಂಬ ಈ ಹಸಿರು ವಸಿಯೇ ಧೀರ ಪಡೆದವನು. ಅಡ್ಡಾನೇ ಬಿದ್ದೇವು ಅಡ್ಡಾನೇ ಬಿದ್ದೇವು ದೊಡ್ಡನ ಗುಡ್ಡೆಗೆ, ದೊಡ್ಡಮ್ಮ ನಡುದ ಮಗನಿಗೋ. ದೊಡ್ಡಮ್ಮ ನಡುದ ಮಗುನೇ ಜುಂಜಪ್ಪ, ಅಡ್ಡ ಬಿದ್ದೆ ಕೈಯ ಮುಗುದೇವು. ಅಪ್ಪ ನಾನೆನುದಾರೆ ತಪ್ಪಿಲ್ಲೋ ತಾಕಿಲ್ಲೋ, ಸರ್ಪ ಕಾಚಿದರೆ ಇಸುವಿಲ್ಲೋ. ಸರ್ಪನೇ ಕಚ್ಚಿದರೆ ಇಸುವಿಲ್ಲ ಅಪ್ಪನ, ಅಪ್ಪಾಡಿದ ಮಾತೇ ಉಸಿಯಿಲ್ಲೋ. ಅಡ್ಡಾನೆ ಬಿದ್ದೇವು ದೊಡ್ಡನ ಗುಡ್ಡೆಗೆ, ಚಿನ್ನಮ್ಮ ನಡುದ ಮಗನಿಗೋ.
ನೀವು ಇಷ್ಟೆಲ್ಲ ಒಂದು ಕಲೆ ನಿಮ್ಮಲ್ಲಿದೆ, ಇಲ್ಲಿವರೆಗೂ ಯಾವುದಾದ್ರೂ ಒಂದು ಒಳ್ಳೆ ವೇದಿಕೆನಲ್ಲಿ ನಿಮಗೆ ಅವಕಾಶಗಳು ಸಿಕ್ಕಿದೆಯಾ?
ಹೌದು ಸರ್, ಸಿಕ್ಕಿದೆ ಸರ್, ಬೇಜಾನ್ ಸಿಕ್ಕಿದೆ. ನಮಗೆ ಅವಕಾಶ ಏನೂ ಇದಾಗಿಲ್ಲ. ಹೋಗಿದ್ವಿ ಬೆಂಗಳೂರು ಫಸ್ಟು ಹಾವೇರಿಗೆ ಹೋಗಿದ್ವಿ.
ಎಲ್ಲೆಲ್ಲಿ ಹೋಗಿ ಬಂದಿದ್ದೀರಿ?
ಹಾವೇರಿ ಯೂನಿವರ್ಸಿಟಿಗೆ ಫಸ್ಟ್ ಇದು ಮಾಡಿದ್ವಿ. ಬೆಂಗಳೂರು ಯೂನಿವರ್ಸಿಟಿಗೆ, ಶಿವಮೊಗ್ಗ ಯೂನಿವರ್ಸಿಟಿಗೆ ಹೋಗಿದ್ವಿ. ಆಮೇಲೆ ನಮ್ಮ ಸಿರಾದಲ್ಲಿ ಇದು ಮಾಡಿದ್ವಿ, ತುಮಕೂರಲ್ಲಿ ಮಾಡಿದ್ವಿ. ಆಮೇಲೆ ಇನ್ನೂ ಮೈಸೂರು, ಬೇರೆ ಕಡೆ ಪಾಗೋಡ, ಬೇರೆ ಕಡೆ ಎಲ್ಲ ಹಿಂಗೆಲ್ಲ ಹೋಗಿದ್ವಿ ಸರ್. ಪ್ರೋಗ್ರಾಮ್ಗಳೆಲ್ಲ ಸುಮಾರು ಸನ್ಮಾನ ಪಟ್ಟಿದ್ವಿ ಸರ್.
ನಿಮ್ಮ ವೃತ್ತಿ ಜೀವನ ಏನು ಇದು ಬಿಟ್ಟರೆ?
ಇದನ್ನ ಬಿಟ್ಟರೆ ಬೇರೆ ಎಲ್ಲ ಆರಂಭದ್ದು ವ್ಯವಸಾಯದ್ದು ಎಲ್ಲ ಮಾಡಿ.
ನೀವು ಇರೋದು ಎಲ್ಲಿ?
ಬೇವನಹಳ್ಳಿ ಸರ್,
ದೇವನಹಳ್ಳಿಲೇ ಇರೋ ವಾಸ ಇರೋದು.
ಸಿರಾ ತಾಲೂಕು ಬೇವನಹಳ್ಳಿ.
ಇದು ಯಾವ ಥರ ನುಡಿಸ್ತೀರಾ? ಇದು ನಿಮ್ಗೇನು ಅದು ನುಡಿಸುವಾಗ ಇಷ್ಟು ದೊಡ್ಡದಿದು, ಅದು ನಿಮ್ಗೇನಾದರೂ?
ಹೌದು, ಇದು ಏನಂದ್ರೆ ಇದ್ರಾಗೆ ಮುಂದೆಗೆ ಇದು ಹಾಡು ಕಲ್ತಿರ್ತಾರಲ್ಲ ಇವರು, ನಾವು ಈ ವಾಡ ಎತ್ಕೊಂಡ್ರೆ ಇವರು ಈ ವಾಡ್ ನುಡಿಸ್ತಾ ಇದ್ರೆ ನಾವು ಅದೇ ಹಾಡು ಹೇಳ್ಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗ್ಬಿಡುತ್ತೆ.
ಈಗ ಜುಂಜಪ್ಪನ ಕಾವ್ಯಗಳಲ್ಲಿ ಬಹಳಷ್ಟು ಸಾಲುಗಳಿದೆ, ಬಹಳಷ್ಟು ಸೊಲ್ಗಳಿದೆ.
ಹೌದು ಹೌದು,
ಪ್ರತಿಯೊಂದಕ್ಕೂ ಇದನ್ನ ನೀವು ಅದೇ ರಾಗವಾಗಿ ನುಡಿಸ್ತೀರಾ?
ಇದೇ ಉಪಯೋಗಿಸ್ತಾರೆ. ಇದ್ರಾಗ ಯಾವ ಹಾಡಿಗೆ ಬೇಕೋ ಆ ಹಾಡಿಗೆ ನಾವು ಇದನ್ನು ಉಪಯೋಗಿಸ್ತೇವೆ. ನಮ್ಮದೇ ಒಂದು ತಂಡ ಐತೆ ಸರ್, ನಮ್ಮದೇ ಇದು ಗಣೇಯ ವಾದ್ಯದಲ್ಲಿ ಹಾಡುಗಳು ನಮ್ಮದೇ ಒಂದು ಅಂತ ತಂಡ ಐತಿ. ಅದಕ್ಕೆ ನಾವು ಎಲ್ಲ ಪ್ರೋಗ್ರಾಮ್ಗಳು ನಡೆದಾಗ ಅವರು ನಮ್ಮ ಇದನ್ನ ನೋಡಿ ಅವ್ರಿಗೆ ತಿಳಿಸ್ತಾರೆ, ನಮ್ಗೆ ಲೆಟ್ರ್ ಕಳಿಸ್ತಾರೆ. ಅವಾಗ ನಾವು ಹೋದಾಗ ನಮ್ಮ ತಂಡದಲ್ಲಿ ನಾವು ಏನು ಹಾಡು ಆಡ್ಬೇಕು ಹಾಡನ್ನ ಆಡೋದು ನುಡ್ಸೋದೆಲ್ಲ ಇದು ಮಾಡ್ತೀವಿ. ಅದರಿಂದ ನಮ್ಗೇನು ಅವರು ಅರ್ಪಿಸ್ಬೇಕು ಅದನ್ನು ಕಳಿಸ್ಕೊಡ್ತೀವಿ.
ನೀವು ಎಷ್ಟು ವರ್ಷದಿಂದ ಈ ಪದಗಳನ್ನ ಹೇಳೋದು, ಈಗ ಹೆಂಗ್ ಯಾವ ರೀತಿ ಕಲ್ತ್ಕೊಂಡ್ಬಂದ್ರಿ?
ಸರ್, ಇದು ಮುಂಚೆ ಪದಗಾರ್ ತಿಮ್ಮಣ್ಣ ಅಂತ ನಮ್ಮ ಗ್ರಾಮದವರು, ನಮ್ಮ ಚಿಕ್ಕಪ್ಪರೇ ಅವರು ಆಡ್ತಿದ್ರು. ಸೊ ಅವರು ಅದಕ್ಕಿಂತ ಮುಂಚೆಲಿ ನಾನು ಕೊಳಲು ಅಲ್ಪ ಸ್ವಲ್ಪ ಗಣೆ ನುಡ್ಸೋದು ನಾನು ಮಾಡ್ತಾಯಿದ್ದೆ. ಸುಮಾರು ಬೆಂಗಳೂರಾದ್ಯಂತ ಸುಮಾರು ಸಂಘ ಸಂಸ್ಥೆಯಲ್ಲಿ ನಾನು ಕೊಳಲು ನುಡ್ಸೋದು ಆಡಿಸೋದು ಮಾಡಿದ್ದೀನಿ. ಮತ್ತು ನಮ್ಮ ಚಿತ್ರದುರ್ಗದಲ್ಲಿ ನಮ್ಮದೇ ಆದಂಥ ನಮ್ಮ ಸಮುದಾಯದ ಮಠ ಆದಂತಹ ಅಲ್ಲೂ ಸಹ ಕೊಳಲು ನುಡ್ಸೋದು ಪದಗಳನ್ನ ಆಡೋದು ಸಹ ಮಾಡಿದ್ದೀನಿ. ಕೆಲವು ಕಡೆ ಸಹ ಸನ್ಮಾನನೂ ಮಾಡಿದ್ದಾರೆ. ಒಂದೊಂದು ನಾನು ಜಾಸ್ತಿ ಬೆಳೆಸ್ಕೊಂಡಿಲ್ಲ. ನಮ್ಮ ಚಿಕ್ಕಪ್ಪರು ಈ ಪದಗಾರ್ ತಿಮ್ಮಣ್ಣವ್ರು ಹೋದ್ಮೇಲೆ ಸಹ ಇದನ್ನು ಅವ್ರ ಹೆಸರು ಉಳಿಸ್ಬೇಕು ಪದಗಾರ್ ತಿಮ್ಮಣ್ಣವ್ರದ್ದು ಅಂತನ ನಾನೀಗ ಒಂದು ಸ್ವಲ್ಪ ಮುಂದೆ ಬಿದ್ದು ಪ್ರಯತ್ನ ಪಡ್ತಾ ಇದ್ದೀನಿ ಸರ್.
ಈಗ ನೀವು ಕೊಳ್ಳ ಅದು ನುಡಿಸ್ತೀರಲ್ಲ,
ಕೊಳಲು ನುಡಿಸ್ತೀನಿ ಸರ್. ಕೊಳಲು
ನೀವೊಂದು ನುಡಿಸಿ ಸರ್, ನೋಡೋಣ ಯಾವ ಥರ.
ಇದು ಕೊಳಲು, ಇದು ಗಣೆ.
ತುಂಬ ತುಂಬ ಚೆನ್ನಾಗಿ ನುಡಿಸ್ತಾ ಇದ್ದೀರಾ ಸರ್.
ಧನ್ಯವಾದ.
ಈಗ ನಿಮ್ಮ ಜೊತೆ ಒಬ್ಬ ಪುಟ್ಟ ಬಾಲಕ ಇದ್ದಾನೆ, ಅವನು ಯಾವ ರೀತಿ ತಯಾರಾಗ್ತಿದ್ದಾನೆ?
ಹಾಂ ಸರ್. ಇವನು ಸರ್ ನನ್ನ ತಮ್ಮನ ಮಗ. ನಮ್ಮ ವಂಶದಲ್ಲಿ ಪದಗಾರ ತಿಮ್ಮಣ್ಣ ಅಂತಕ್ಕಂಥದ್ದು ಅವ್ರು ಹೋದ್ಮೇಲೆ ಸಹ ನಾವು ಅವ್ರ ಹೆಸರು ಉಳಿಸ್ಬೇಕಂದ್ಬಿಟ್ಟು ಸಹ ಇವ್ರಿಗೂ ಸಹ ಪ್ರೋತ್ಸಾಹ ಕೊಡ್ತಾ ಇದ್ವಿ, ಕಲಿಬೇಕು ಅಂತ. ಇವನು ಆಡ್ತಿದ್ದಾನೆ ಸರ್. ಈಗ ಇತ್ತೀಚೆಗೆ ಅವರ ಶಾಲೆಯಲ್ಲಿ ಸ್ಕೂಲ್ಗಳಲ್ಲೂ ಸಹ ಇವನು ಆಡಿರೋದಕ್ಕೆ ಸಮಾರಂಭವನ್ನು ಮಾಡಿದ್ದಾರೆ. ಈಗ
ನೀನು ಆಡ್ತೀಯ ಪುಟ್ಟ? ಆಡು ಪುಟ್ಟ, ಯಾವ ಥರ ಆಡ್ತೀಯ ನೀನು?
ಲವಂಗದಲ್ಲಿ ಬೆಳದೆ ಜಕ್ಕಾಯಿ ಬೆಳೆಯಲೇ ಜಾಣೆ ಕರಿಯಮ್ಮ ನೀನು, ಜಾಜಿ ಹೂವ ಎಲ್ಲಿ ಮೂಡಿದೆ ಕರಿಯ ಮುಟ್ಯಾಳೆ ಕರಿಯ ಅಂಚಿನ ಸೀರೆಯ ಗೋಲು ಗೊಂದಿನ ಸೆರಗಿನ. ಲವಂಗದಲ್ಲಿ ಬೆಳದೆ ಗೋಲು ಗೊಂದಿನ ಸೆರಗಿನ ಸೀರೆ ನೊಂಟು ಉತ್ತಾಕೆ ತೆನೆಯ ಎರಿದಾಳೋ.
ಜೋರಾಗಿ ಹೇಳು.
ಲವಂಗದಲ್ಲಿ ಬೆಳದೆ ಮಂಗಳಾರದೋಳೆ ಸಾದಾ ಬಟ್ಟಿ ನೋಡೆ ಸಾಲ ಬೇವಿನ ಮರದೋಳೆ. ಲವಂಗದಲ್ಲಿ ಬೆಳದೆ ಸಾಲ ಬೇವಿನ ಮರದೋಳೆ ಕರಿಯ ಮಂಗೈಲಿ ಪದವ ತಿರುವ್ಯಾಳೆ. ಲವಂಗದಲ್ಲಿ ಬೆಳದೆ ಶುಕ್ರಾರದೋಳೆ ಸುಕ್ಕೆ ಬಟ್ಟಿ ನೊಡೆ ಸುತ್ತ ಬೇವಿನ ಮರದೋಳೆ. ಲವಂಗದಲ್ಲಿ ಬೆಳದೆ ಸುತ್ತ ಬೇವಿನ ಮರದೋಳೆ ಕರಿಯ ಮಂಗೈಲಿ ಪದವ ತಿರುವ್ಯಾಳೆ. ಲವಂಗದಲ್ಲಿ ಬೆಳದೆ.